ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಯದತ್ ಹೆಗಡೆ. ಇವತ್ತು ನಾನು ನಿಮ್ಮ ಮುಂದೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಬಂದಿದ್ದೇನೆ. ವಿಡಿಯೋವನ್ನು ನೋಡುವ ಮೊದಲು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗದೇ ಇರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ವಿಷಯ ಏನಪ್ಪಾ ಅಂದ್ರೆ, ನಾನು ಕೆಲವು ದಿನಗಳ ಹಿಂದೆ ಮಡಿಕೇರಿಯಲ್ಲಿರುವ ಅಬ್ಬಿ ಫಾಲ್ಸ್ಗೆ ನನ್ನ ಕುಟುಂಬ ಸಮೇತ ಹೋಗಿದ್ದೆ. ಈ ಅಬ್ಬಿ ಫಾಲ್ಸ್ ಮಡಿಕೇರಿಯಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿ ಇದೆ. ದೇಹದ ಆರೋಗ್ಯಕ್ಕೆ ಹೇಗೆ ಒಳ್ಳೆಯ ನೀರು, ಆಹಾರ ಮುಖ್ಯವೋ ಹಾಗೆಯೇ ಮನುಷ್ಯನ ಮನಃಶಾಂತಿಗೆ, ಆರೋಗ್ಯಕ್ಕೆ ಸಂತೋಷ, ಸಮಾಧಾನ ತುಂಬಾನೇ ಮುಖ್ಯ. ಈ ಮಡಿಕೇರಿಯಲ್ಲಿರುವ ಅಬ್ಬಿ ಫಾಲ್ಸ್ ಭೂಲೋಕದಲ್ಲಿ ಇರುವ ಸ್ವರ್ಗನೇ ಅಂತ ಹೇಳಬಹುದು. ಈ ಪ್ರಕೃತಿ ಸಹಜವಾದ ಗುಡ್ಡಗಳ ಮೇಲಿನಿಂದ ಬೀಳುವ ನೀರು ನಮ್ಮ ಮೈ ಮನಗಳನ್ನು ತುಂಬಾನೇ ರೋಮಾಂಚನಗೊಳಿಸಿತು. ವೀಕ್ಷಕರೇ, ಪ್ರಕೃತಿಯ ಸೌಂದರ್ಯವನ್ನು ನೋಡುತ್ತಿದ್ದರೆ ಮನಸ್ಸು ಮುದಗೊಂಡು ಸಂತೋಷದಿಂದ ಸಮಯ ಕಳೆದು ಹೋಗುವುದೇ ಗೊತ್ತಾಗುವುದಿಲ್ಲ. ನಮ್ಮ ಕರ್ನಾಟಕದಲ್ಲಿ ಇಂತಹ ಸುಂದರ ಸ್ಥಳಗಳು ಬಹಳಷ್ಟು ಇವೆ. ಪ್ರಕೃತಿ ಪ್ರಕೃತಿ ಪ್ರಿಯರನ್ನ ಸದಾ ಕೈಬೀಸಿ ಕರೆಯುತ್ತಿರುತ್ತದೆ. ವೀಕ್ಷಕರೇ, ನಮ್ಮ ಬಿಡುವಿನ ಸಮಯವನ್ನು ಸ್ವಲ್ಪ ಬಿಡುವು ಮಾಡಿಕೊಂಡು ಸಿಕ್ಕ ಸಮಯವನ್ನು ಅವಕಾಶವಾಗಿ ಬದಲಾಯಿಸಿಕೊಳ್ಳೋಣ. ಈಗಿನ ಕಾಲದಲ್ಲಿ ಅತಿಯಾದ ಕೆಲಸ ಕಾರ್ಯಗಳ ಒತ್ತಡದಲ್ಲಿ ಇರುವ ಎಲ್ಲ ಜನರು ತಮಗಾಗಿ ಮತ್ತು ತಮ್ಮ ಕುಟುಂಬದ ಸಂತೋಷಕ್ಕಾಗಿ ಸಮಯವನ್ನು ಕೊಡುವುದು ತುಂಬಾನೇ ಕಷ್ಟ. ಅತಿಯಾದ ಕೆಲಸದ ಒತ್ತಡದಲ್ಲಿ ನಾವು ನಮ್ಮ ಮನಃಶಾಂತಿಯನ್ನ ಕಳೆದುಕೊಳ್ಳುತ್ತಿದ್ದೇವೆ. ಇಂತಹ ಸುಂದರ ಸ್ಥಳಗಳನ್ನ ನೋಡಿ ನಮ್ಮ ಮನಸ್ಸನ್ನ ಶುಭ್ರಗೊಳಿಸಿಕೊಳ್ಳೋಣ. ವೀಕ್ಷಕರೇ, ನೀವು ಸಹ ಒಂದು ಬಾರಿ ಇಂತಹ ಈ ಸ್ಥಳಕ್ಕೆ ಭೇಟಿಯನ್ನ ನೀಡಿ. ಮೊದಲು ಭೇಟಿ ನೀಡಿದವರಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಳಿ. ಮತ್ತೊಮ್ಮೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.